ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಧನುರ್ಮಾಸದಲ್ಲಿ ಮಾಡ್ತಕ್ಕಂತಹ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಅರಳಿ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ಮನೆಯಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಫಸ್ಟು ನೀವೇ ನೋಡ್ಬೋದು. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಮಾಹಿತಿ ಬೇಗನೆ ಗೊತ್ತಾಗುತ್ತೆ. ಯಾವ ರೀತಿ ಪೂಜೆನ ಮಾಡಿಕೊಂಡ್ರೆ ಯಾವ ರೀತಿಯ ಫಲಗಳನ್ನು ನಾವು ಎಷ್ಟು ಬೇಗ ಫಲಗಳನ್ನು ಪಡ್ಕೊಳ್ಬೋದು ಅನ್ನೋದು ಕೂಡ ಗೊತ್ತಾಗುತ್ತೆ. ಬನ್ನಿ, ಪೂಜೆಯ ಬಗ್ಗೆ ವಿವರವನ್ನು ನೋಡ್ತಾ ಹೋಗೋಣ. ನಾವು ಮಾರ್ನಿಂಗ್ ಟೈಮಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು ಬೇಗನೆ ಕಾಣ್ಬೋದು. ನಮ್ಮ ಏನೇ ಸಂಕಲ್ಪಗಳಿದ್ರೂ ಕೂಡ ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆನ ಮಾಡ್ಕೊಳ್ಳೋದ್ರಿಂದ ಒಂದು ಬೇಗನೆ ನಮ್ಮ ಒಂದು ಕೋರಿಕೆಗಳು ಈಡೇರುತ್ತೆ. ನೀವು ಬೆಳಗ್ಗೆ ಬೇಗನೆ ಎದ್ದು ಮನೆಯಲ್ಲೇನು ಎಲ್ಲನೂ ಸ್ವಚ್ಛ ಮಾಡಿಕೊಂಡು ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಅರಳಿ ಮರದ ಪೂಜೆಗೆ ಹೋಗಿ ಅಲ್ಲಿ ಒಂದು ಕಡಲೆ ಬತ್ತಿಯನ್ನು ಹಚ್ಬಿಟ್ಟು ಒಂದು 9 ಪ್ರದಕ್ಷಿಣೆ ಇಲ್ಲ 11 ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಸಂಕಲ್ಪಗಳನ್ನು ಹೇಳ್ಕೊಂಡು ಬಂದಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ಈಗ ತುಂಬ ಜನರಲ್ಲಿ ಗೊಂದಲ ಇರುತ್ತೆ, ಡೈಲಿ ತಲೆ ಸ್ನಾನವನ್ನು ಮಾಡಬೇಕಾ ಅಂತ. ಹೌದು, ಡೈಲಿ ತಲೆ ಸ್ನಾನವನ್ನು ಮಾಡಿ ಪೂಜೆಗೆ ಹೋದರೆ ತುಂಬಾ ಒಳ್ಳೆಯದು. ಅದು ಧನುರ್ಮಾಸದಲ್ಲಿ ಮಾಡ್ತಕ್ಕಂಥ ಪೂಜೆ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ಎಷ್ಟೇ ದಿವಸ ಪೂಜೆ ಮಾಡಿದ್ರು ಕೂಡ ಡೈಲಿ ತಲೆ ಸ್ನಾನನ ಮಾಡಬೇಕು. ಕೆಲವೊಬ್ಬರಿಗೆ ಶೀತ ಈ ಥರ ಚಳಿ ತುಂಬ ಇರೋದ್ರಿಂದ ತಲೆ ಮೈಗ್ರೇನ್ ತಲೆನೋವು ಬರೋದು ಅಂಥದ್ದು, ಹಾಗೆಯೇ ತುಂಬ ಸಮಸ್ಯೆಗಳು ಕಾಣಿಸ್ತಾ ಇರುತ್ತೆ. ಕೆಮ್ಮು, ಶೀತ, ಜ್ವರ ಈ ಥರ ಬರ್ತಾ ಇರುತ್ತೆ ಡೈಲಿ ತಲೆ ಸ್ನಾನ ಮಾಡೋದ್ರಿಂದ. ಅವ್ರು ಏನು ಮಾಡಬೇಕು ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಕೂಡ ಮಾಡ್ಕೋಬೋದು. ಈಗ 11 ದಿವಸ ಪೂಜೆ ಮಾಡೋರು, 21 ದಿವಸ ಪೂಜೆ ಮಾಡೋರು ಒಂದು ದಿನ ಬಿಟ್ಟು ಇನ್ನೊಂದು ದಿನ ಕೂಡ ಮಾಡ್ಕೋಬೋದು. ಖಂಡಿತ ಒಳ್ಳೆಯದಾಗತ್ತೆ. ಹಾಗೆಯೇ ಈಗ ಹೆಣ್ಮಕ್ಳು ಮದುವೆ ಆಗದಿರುವಂತಹ ಹೆಣ್ಮಕ್ಳು ಈ ಪೂಜೆಯನ್ನು ಮಾಡೋದ್ರಿಂದ ಬೇಗ ಅವರಿಗೆ ಒಂದು ಮದುವೆಯ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮಕ್ಕಳಾಗದೇ ಇರೋರು ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಬೇಗನೆ ಸಂತಾನ ಭಾಗ್ಯ ಕರುಣಿಸ್ತಾನೆ ದೇವರು ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕೆಲವೊಂದು ಸಮಸ್ಯೆಗಳು ಮನೇಲಿ ಕೆಲವೊಂದು ನಾನಾ ರೀತಿಯ ಸಮಸ್ಯೆಗಳಿರುತ್ತೆ. ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅತ್ತೆ ಮಾವ ಕಿರಿಕಿರಿ ಆಗಿರ್ಬೋದು, ಈ ಥರ ಮನೆ ಅಂತಂದಮೇಲೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ನಾವು ದೇವರವನ್ನು ಮೊರೆ ಹೋದಾಗ ಮಾತ್ರ ಅದು ಖಂಡಿತ ಬಗೆಹರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅನುಷ್ಠಾನಗಳನ್ನು ಮಾಡ್ಕೊಳ್ಳೋದ್ರಿಂದ, ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ಬೇಗನೆ ನಾವು ಅದರಿಂದ ಎಲ್ಲನೂ ಕೂಡ ಹೊರಗೆ ಬರ್ಬೋದು. ಈಗ ಮಕ್ಕಳು ಗರ್ಭಿಣಿ ಸ್ತ್ರೀಯರು ಕೂಡ ಮಾಡ್ಬೋದಾ ಅಂತ ತುಂಬ ಜನ ಗೊಂದಲದಲ್ಲಿರ್ತಾರೆ. ಗರ್ಭಿಣಿ ಸ್ತ್ರೀಯರು ಕೂಡ ಮಾಡ್ಬೋದು. ಅಂಥವ್ರು ಏನು ಮಾಡಬೇಕು ಅಂದರೆ ಮನೇಲೆಲ್ಲನೂ ಕೂಡ ಪೂಜೆನ ಮಾಡಿಕೊಂಡು 6 ಗಂಟೆ ಮೇಲ್ಗಡೆ ನೀವು ಹೋಗಿ ಪೂಜೆನ ಮಾಡ್ಕೊಂಡು ಬರ್ಬೋದು. 6 ಗಂಟೆ ಮೇಲ್ಗಡೆ ಒಳ್ಳೆ ಅರಳಿ ಮರದಲ್ಲಿ ಇರ್ತಕ್ಕಂತಹ ಅಷ್ಟ ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಅರಳಿ ಮರದ 11 ಸುತ್ತು ಪೂಜೆ ಅಂದರೆ 11 ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತು ಧ್ಯಾನವನ್ನು ಮಾಡಬೇಕು. ಧ್ಯಾನವನ್ನು ಮಾಡಿಬಿಟ್ಟು ಬರಬೇಕು ಮನೆಗೆ. ಕೆಲವೊಂದು ಮಂತ್ರಗಳಿರುತ್ತೆ, ಆ ಮಂತ್ರಗಳನ್ನ ಸುಲಭವಾದ ರೀತಿಯಲ್ಲಿ ಹೇಳ್ಕೊಬೋದು. ಸುಲಭವಾದ ರೀತಿಲಿ ನಾನು ಕೆಲವೊಂದು ಶಾರ್ಟ್ ವಿಡಿಯೋಗಳಲ್ಲಿ ಹೇಳಿರ್ತೀನಿ. ಆ ಒಂದು ಮಂತ್ರಗಳನ್ನು ನೀವು ಹೇಳ್ಕೊಂಡಿದ್ದೇ ಆಗಿದ್ದಲ್ಲಿ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ನಿಮ್ಗೆ ಯಾವುದೇ ಒಂದು ದೇವರ ಮಂತ್ರ ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ನೀವು ಹೇಳ್ಕೊಬೋದು, ತುಂಬಾ ಒಳ್ಳೆಯದಾಗತ್ತೆ. ಲಕ್ಷ್ಮೀನಾರಾಯಣಾಯ ನಮಃ ಅಂತ ಕೂಡ ಹೇಳ್ಬೋದು. ಓಂ ಲಕ್ಷ್ಮೀನಾರಾಯಣಾಯ ನಮಃ, ಓಂ ವಾಸುದೇವಾಯ ನಮಃ, ಈ ಥರ ಮಂತ್ರಗಳನ್ನು ಎಷ್ಟು ಒಂದೇ ಲೈನಲ್ಲಿ ಹೇಳುವಂತಹ ಮಂತ್ರಗಳನ್ನು ನೀವು 21 ಸಾರಿ ಅಥವಾ ನಿಮಗೆ ಎಷ್ಟು ಸಾರಿ ಅಂತ ಹೇಳ್ಬೇಕು ಅಂತ ಅನ್ಸುತ್ತೋ ಅಷ್ಟು ಸಾರಿ ಹೇಳ್ಬೋದು. 108 ಬಾರಿ ನೀವು ಹೇಳ್ಕೊಂಡ್ರು ಕೂಡ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ನಿಮ್ಮ ಮಗುವಿನ ಬೆಳವಣಿಗೆ ಅಂದರೆ ಗರ್ಭಕೋಶದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅಥವಾ ನೀವು ಡೆಲಿವರಿ ಆಗಬೇಕಾದ್ರೆ ಆಗ್ತಕ್ಕಂತಹ ತೊಂದರೆಗಳು ಎಲ್ಲದರಿಂದನೂ ಕೂಡ ಒಂದು ಬೇಗನೆ ಹೊರಗೆ ಬರ್ಬೋದು ಅಂತ ಹೇಳ್ಬೋದು. ಹಾಗೆಯೇ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳಿಗೆ ಒಳ್ಳೆಯ ಸಂಬಂಧ ಕೂಡಿ ಬರ್ತಕ್ಕಂಥದ್ದಾಗಿರ್ಬೋದು. ಹಾಗೆ ಒಂದು ನನಗೆ ಎಷ್ಟು ತುಂಬ ಓದ್ಕೊಂಡಿದ್ದೀನಿ, ಎಲ್ಲೂ ಕೂಡ ಕೆಲಸ ಸಿಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಧನುರ್ಮಾಸದಲ್ಲಿ ಈ ಒಂದು ವ್ರತನ ಮಾಡೋದ್ರಿಂದ, ಪೂಜೆನ ಮಾಡ್ಕೊಳ್ಳೋದ್ರಿಂದ, ಅರಳಿ ಮರದ ಪೂಜೆನ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಬೇಗನೆ ಒಂದು ಕೆಲಸದ ಭಾಗ್ಯ ಸಿಗುತ್ತೆ. ಯಾವುದೇ ಸಂಕಲ್ಪಗಳಾಗಿರ್ಬೋದು, ಈ ಅರಳಿ ವೃಕ್ಷದ ಕೆಳಗಡೆ ನೀವು ಹೋಗಿ ಒಂದು ದೀಪವನ್ನು ಹಚ್ಚಿ ಪೂಜೆನ ಮಾಡಿಕೊಂಡು ಒಂದು 11 ಬಾರಿ ಪ್ರದಕ್ಷಿಣೆನ ಹಾಕಿ ನಿಮ್ಮಲ್ಲಿರುವಂಥ ಸಂಕಲ್ಪಗಳನ್ನು ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಬೇಗನೆ ನೀವು ಒಂದು ಪ್ರತಿಫಲವನ್ನು, ಒಂದು ಇದನ್ನು ನೀವು ಕೆಲಸವನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸಗಳು ಬೇಗನೆ ಆಗತ್ತೆ. ಯಾಕೆಂದರೆ ಅದು ಗೋವಿಂದನ ಸ್ವರೂಪ, ಹಾಗಾಗಿ ವೆಂಕಟೇಶನ ಸ್ವರೂಪ ಆಗಿರೋದ್ರಿಂದ, ಲಕ್ಷ್ಮೀ ವೆಂಕಟೇಶರ ಸ್ವರೂಪ ಆಗಿರೋದ್ರಿಂದ ಬೇಗನೆ ಧನುರ್ಮಾಸದಲ್ಲಿ ನಮಗೆ ಆಗಿರ್ತಕ್ಕಂತಹ ಒಂದು ಕಷ್ಟಗಳಾಗಿರ್ಬೋದು ಅಥವಾ ಏನೇ ಒಂದು ನಮ್ಮ ಕೋರಿಕೆಗಳಾಗಿರ್ಬೋದು ಬೇಗನೆ ಈಡೇರುತ್ತೆ. ಈ ಪೂಜೆಯ ಬಗ್ಗೆ ಮಾಹಿತಿ ಎಲ್ಲನೂ ಕೂಡ ಹೇಳಿದ್ದೀನಿ. ಹಾಗೆಯೇ ಯಾವುದನ್ನು ಮಾಡಬಾರ್ದು, ಪೂಜೆ ಮಾಡಬೇಕಾದ್ರೆ ನಾವು ಯಾವುದನ್ನು ಮಾಡಬಾರ್ದು ಅನ್ನೋದನ್ನು ಕೂಡ ಹೇಳ್ತೀನಿ. ಪೂಜೆನ ಮಾಡೋ ಮನೇಲೆಲ್ಲನೂ ಕೂಡ ಪೂಜೆನ ಮಾಡಿಕೊಂಡು ನೀವು ಅರಳಿ ಮರಕ್ಕೆ ಪೂಜೆಗೆ ಹೋಗಬೇಕು. ಅರಳಿ ಮರ ಪೂಜೆ ಮುಗಿಸ್ಕೊಂಡ್ಬಂದು ಮನೇಲಿ ಪೂಜೆ ಮಾಡೋದಕ್ಕೆ ಹೋಗಬಾರ್ದು ಯಾವತ್ತೂ ಕೂಡ. ಎಲ್ಲಿ ಮನೆಯೆಲ್ಲನೂ ಕೂಡ ಸ್ವಚ್ಛ ಮಾಡಿಕೊಂಡು ಪೂಜೆನ ಮಾಡಿಕೊಂಡು ಮನೇಲಿ ದೀಪನ ಹಚ್ಚಿ ದೀಪನ ಬೆಳಗಿಸಿ ನೀವು ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡು ಪೂಜೆ ಸಾಮಾನೆಲ್ಲನೂ ಇಟ್ಕೊಂಡು ಅರಳಿ ಮರದ ಪೂಜೆಗೆ ಹೋಗಬೇಕು. ಹಾಗೆಯೇ ಅಲ್ಲಿಂದ ಈ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಫಸ್ಟು ಅರಳಿ ಮರದ ಪೂಜೆನ ಮುಗಿಸ್ಕೊಂಡು ಬರೋಣ, ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮುಗಿಸ್ಕೊಂಡು ಬಂದು ಆಮೇಲೆ ಮನೇಲಿ ಪೂಜೆ ಮಾಡೋಣ ಅಂತಾರೆ. ಖಂಡಿತ ಆ ತಪ್ಪುಗಳನ್ನು ಮಾಡಬಾರ್ದು. ಅಲ್ಲಿ ಇಲ್ಲಿ ಮನೇಲೆಲ್ಲನೂ ಕೂಡ ಪೂಜೆ ಮಾಡಿಕೊಂಡು ಅದಾದಮೇಲೆ ನೀವು ದೇವಸ್ಥಾನಕ್ಕಾದರೂ ಆಗಿರ್ಬೋದು, ಅರಳಿ ವೃಕ್ಷಕ್ಕಾದರೂ ಆಗ್ಬೋದು, ಪೂಜೆನ ಮಾಡ್ಕೋಬೋದು. ಹಾಗೆಯೇ ಕೆಲವೊಂದು ಆಹಾರ ಪದ್ಧತಿಗಳನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಅದು ಆಲೂಗೆಡ್ಡೆ, ಬದನೆಕಾಯಿ ಈ ಥರ ಆಹಾರಗಳನ್ನು ಬಿಡಬೇಕಾಗತ್ತೆ. ನೀವೆಷ್ಟು ದಿವಸ ಪೂಜೆ ಮಾಡ್ತೀರೋ ಅಷ್ಟು ದಿವಸ ಬಿಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಬದನೆಕಾಯಿ ತಿನ್ನೋದನ್ನು ಸ್ವಲ್ಪ ನೀವು 5 ದಿವಸ, 11 ದಿವಸ ಎಷ್ಟು ಪೂಜಾ ವ್ರತಾಚರಣೆಯನ್ನು ಮಾಡೋದಕ್ಕೆ ಅಂತ ಹೇಳಿ ಇಟ್ಕೊಂಡಿರ್ತೀರೋ ಅಷ್ಟು ದಿವಸ ನೀವು ಬಿಡಬೇಕಾಗತ್ತೆ. ಇನ್ನು ಮುಂದಿನದು ಏನಪ್ಪ ಅಂತ ಹೇಳಿದ್ರೆ, ತಲೆ ಸ್ನಾನ ಡೈಲಿ ಮಾಡಬೇಕಂತ ಮೊದಲೇ ಹೇಳಿದೆ. ನಿಮಗೆ ಆದರೆ ಡೈಲಿನೇ ಮಾಡಿ, ಯಾವ ಸಮಸ್ಯೆಗಳು ಇಲ್ಲ ಅಂತ ಹೇಳಿದ್ರೆ ಖಂಡಿತ ಡೈಲಿ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಡೈಲಿ ತಲೆ ಸ್ನಾನ ಮಾಡೋದಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ 2 ದಿವಸಕ್ಕೊಂದು ಸಲನಾದರೂ ಕೂಡ ಮಾಡ್ಕೋಬೋದು. ಇನ್ನು ಬಾಕಿ ಇರೋವಂಥವ್ರು, ತಲೆನೋವು ಬರ್ತಕ್ಕಂಥವ್ರು, ಶೀತ, ಕೆಮ್ಮು, ಜ್ವರ ಈ ಥರ, ಇವಾಗ ಚಳಿ ಜಾಸ್ತಿ ಇರೋದ್ರಿಂದ ಶೀತ, ಕೆಮ್ಮು, ಜ್ವರ ಈ ಥರ ಸಮಸ್ಯೆಗಳಿಂದ ಇರ್ತಕ್ಕಂಥವ್ರು ಅವರು ಕೂಡ ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡ್ಕೋಬೋದು. ತಲೆ ಸ್ನಾನವನ್ನು ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಅದು ಪೂಜೆಗೆ ಒಂದು ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ನಮ್ಮ ದೇಹ ಶುದ್ಧಿ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ ಅಷ್ಟೇ ನಮ್ಮ ದೇಹನೂ ಕೂಡ ಶುದ್ಧವಾಗಿರಬೇಕು. ಹಾಗಾಗಿ ನಾವು ತಲೆ ಸ್ನಾನವನ್ನು ಮಾಡಿಕೊಂಡೇ ಈ ಪೂಜೆಗೆ ಕೂರಬೇಕಾಗತ್ತೆ. ಇನ್ನು ಬಾಕಿ ಏನಪ್ಪ ಅಂತ ಹೇಳಿದ್ರೆ, ಇನ್ನು ಮುಟ್ಟಾಗಿರ್ತಕ್ಕಂಥವ್ರು ಈಗ ಮುಟ್ಟಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಪೂಜೆನ ಆರಂಭ ಮಾಡಿರ್ತೀರ, ಮುಟ್ಟಾಗಿರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ನಿಮ್ಮ ಮುಟ್ಟಿನ ದಿನಗಳು ಕಳೆದ ನಂತರ ನೀವು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಅದಕ್ಕೇನೂ ಕೂಡ ಇಲ್ಲ. ಹಿಂದೆ ಮಾಡಿರೋಂಥದ್ದು ಕೂಡ ನಿಮಗೆ ಬೇಗನೆ ಪ್ರತಿಫಲ ಸಿಗುತ್ತೆ. ಅಯ್ಯೋ, ನಂದು 2 ದಿವಸ ಮಾಡಿದೆ, 5 ದಿವಸ ಮಾಡಿದೆ, 10 ದಿವಸ ಮಾಡಿದೆ, ಇನ್ನೂ ಕೂಡ ಪೂಜೆ ಇತ್ತು, ಅಷ್ಟರೊಳಗಡೆ ಮುಟ್ಟಾಗ್ಬಿಟ್ಟೆ, ಏನು ಮಾಡೋದು, ಡೇಟ್ ಆಗಿಬಿಟ್ಟೆ, ಎಂತ ಮಾಡೋದು ಅಂತ ಹೇಳ್ಬಿಟ್ಟು ಇದು ಮಾಡೋದಿಲ್ಲ. ಅದು ನಿಮ್ಮ ಡೇಟಿನ ದಿನಗಳು ಮುಗಿದ ನಂತರನೂ ಕೂಡ ನೀವು ಆ ಪೂಜೆನ ಮುಂದುವರ್ಸ್ಕೊಂಡು ಹೋಗ್ಬೋದು. ಆ ಪೂಜೆನ ಮುಂದುವರಿಸ್ಕೊಂಡ್ರೆ ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ಇಲ್ಲಾಂದರೆ ಕೆಲವೊಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಈಗ ಅರ್ಜೆಂಟಾಗಿ ಪೂಜೆನ ಮಾಡಿರ್ತೀರ, ಬೇರೆ ಊರಿಗೆ ಹೋಗುವಂಥ ಸಂದರ್ಭ, ಸಮಯ ಸಂದರ್ಭಗಳು ಏನೋ ಒಂದು ಕಾರಣಕ್ಕೋಸ್ಕರ ಬೇರೆ ಊರಿಗೆ ಹೋಗಬೇಕಾಗತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ಖಂಡಿತ ನೀವು ನಿಮ್ಮ ಕೆಲಸಗಳೆಲ್ಲನೂ ಕೂಡ ಮುಗಿಸ್ಕೊಂಡು ಬಂದು ಮತ್ತೆ ನೀವು ಪೂಜೆನ ಆರಂಭಿಸ್ಬೋದು. ಅದರಲ್ಲಿ ಯಾವುದೇ ಒಂದು ಗೊಂದಲ ಬೇಡ. ಇದನ್ನು ತುಂಬ ಜನ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.